Hello guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ B G T match number four day four ಮಾತುಕತೆಗೆ ಎಲ್ಲರಿಗೂ ಸ್ವಾಗತ. ಹೆಂಗಿತ್ತು ಮಗ ನೀವೇನಾದ್ರು ಮ್ಯಾಚು ಅಂತ ಇವತ್ತೇನಾದ್ರು ಕೇಳೋದಾಯ್ತು ಅಂತ ಅಂದ್ರೆ, ಲಾಸ್ಟ್ ಒನ್ ಅವರ್ನ ಬಿಡ್ತು ಅಂದ್ರೆ ಗೈಸ್ ಫುಲ್ ಕಂಪ್ಲೀಟ್ ಡೇನೆ ಇಂಡಿಯಾ ಡಾಮಿನೇಷನ್ನು. ಏನು ಪರ್ಫಾರ್ಮೆನ್ಸು, ಏನು ಅಗ್ರೆಷನ್ನು, ಪ್ರತಿ ಒಬ್ಬ ಪ್ಲೇಯರ್ನು ಕೂಡ ಇವತ್ತು ಫುಲ್ಲಿ ಪಂಪ್ಡ್ ಅಪ್ ಆಗಿ ಬಂದಿದ್ರು ಅಂತ ಕಾಣಿಸುತ್ತೆ. ಅದು ಫೀಲ್ಡ್ ಮೇಲೆ ಎದ್ದಿ ಎದ್ದಿ ಕಾಣಿಸ್ತಾ ಇತ್ತು. ಆಸ್ಟ್ರೇಲಿಯನ್ ಪ್ಲೇಯರ್ಸು ಮತ್ತೆ ಫ್ಯಾನ್ಸ್ ಎಲ್ಲ ಒಂದನ್ನ ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ನೀವು ನಮಗೆ ಸ್ಲೆಡ್ಜಿಂಗ್ನ ಮಾಡೋದಿಕ್ಕೆ ಬರ್ತೀರಾ ಅಂತ ಅಂದ್ರೆ ಅದನ್ನ ತಕೊಂಡು ನಾವು ಸುಮ್ಮನೆ ಆಗೋದಿಕ್ಕೆ ಇದು ಹಳೆ ಇಂಡಿಯನ್ ಟೀಮ್ ಅಲ್ಲ. ನೀವೇನಾದ್ರೂ ಕೊಡ್ತೀರಾ ಅಂದ್ರೆ ಅದನ್ನ ತಗೊಳ್ಳೋದಿಕ್ಕೆ ರೆಡಿ ಆಗಿರ್ಬೇಕು. ನಿನ್ನೆ ಕೊಟ್ಟಿದ್ದೀರಾ, ಇವತ್ತು ತಗೊಳ್ಳಿ ಅಂತ ಹೇಳ್ಬಿಟ್ಟು ಪ್ರತಿ ಒಬ್ಬ ಪ್ಲೇಯರ್ನು ಉರ್ಸಿದ್ದೇ ಉರ್ಸಿದ್ದು ಉರ್ಸಿದ್ದೇ ಉರ್ಸಿದ್ದು ಉರ್ದೋ ಬಿಟ್ಟಿದ್ದಾರೆ ಅಂತ ಅನ್ಕೊಳ್ತೀನಿ ಇವತ್ತು Australians ಎಲ್ಲಾರು. ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಹೆಂಗಿತ್ತು ಮ್ಯಾಚು, ಸ್ಟಾರ್ಟಿಂಗ್ ಯಾವ ರೀತಿ ಸ್ಟಾರ್ಟ್ ಆಯ್ತು ಅಂತ ಎಲ್ಲರಿಗೂ ಗೊತ್ತಿರೋದೆ. ನೆನ್ನೆ ಇಂಡಿಯಾ ಮುನ್ನೂರ ಐವತ್ತೆಂಟಕ್ಕೆ ಒಂಬತ್ತು ವಿಕೆಟ್ನ ಕಳ್ಕೊಂಡಿತ್ತು. ಸಿರಾಜ್ ಭಾಯ್ ಮತ್ತೆ ನಿತೀಶ್ ಕುಮಾರ್ ರೆಡ್ಡಿ ಉಳ್ಕೊಂಡಿದ್ರು. ಅಲ್ಲಿಂದ ಹತ್ತೇ ರನ್ನ ಹೊಡೆಯೋದಿಕ್ಕಾಗಿದ್ದು ಇವತ್ತು. ಇಂಡಿಯಾ ಫ್ಯಾನ್ಸ್ ಎಲ್ಲಾನು ಒಂದು ಐವತ್ತರವತ್ತು ರನ್ನ ಪುಷ್ ಮಾಡ್ತಾರೆ ನಿತೀಶ್ ಕುಮಾರ್ ರೆಡ್ಡಿ ಅಂತ ಹೋಪ್ನ ಇಟ್ಕೊಂಡಿದ್ರು. ಅದಾಗ್ಲಿಲ್ಲ. ಲಾಂಗ್ ಆನ್ ಅಲ್ಲಿ ಕ್ಯಾಚ್ನ ಕೊಡ್ತಾ ಇದ್ದಂಗೆನೆ Australians ಬ್ಯಾಟಿಂಗ್ಗೆ ಬಂದ್ರು ಗುರು. ಏನು ಸ್ಯಾಮ್ ಕಾನ್ಸ್ಟಸ್ ಮಗ, ನೀನ್ ಇನ್ನ ಈಗ ಕ್ರಿಕೆಟಿಗೆ ಕಣ್ಣು ಬಿಡ್ತಾ ಇರೋದು. ಪರ್ಫಾರ್ಮೆನ್ಸ್ ಮಾಡಿದ್ರು ಅವತ್ತು ವಿರಾಟ್ ಕೊಹ್ಲಿ ಮಾಡಿದ್ದು ತಪ್ಪು ಅಂತ ಪ್ರತಿಯೊಬ್ಬ ಇಂಡಿಯನ್ನೂ ಕೂಡ ವಿರಾಟ್ ಕೊಹ್ಲಿನೇ ಬ್ಲೇಮ್ ಮಾಡಿರೋದನ್ನು ಕೂಡ ಉಂಟು. ಬಟ್ ನೀನ್ ನೆನ್ನೆ ಆಡ್ತಾ ಇದ್ದಲ್ಲ ವಿರಾಟ್ ಕೊಹ್ಲಿ ಔಟ್ ಆದಾಗೆಲ್ಲ ಈ ತರ ಆ ತರ ಎಲ್ಲ ಅಂತ ಕ್ರೌಡಿಗೆಲ್ಲ ಚೇರ್ ಅಪ್ ಮಾಡೋದು ಇವೆಲ್ಲ ಬೇಡ ಅಂತ ಹೇಳಿ ಬೂಮ್ರಾ ಅವರು ಕ್ಲೀನು ಬೋಲ್ಡ್ ಮಾಡಿದ್ದು ಏನು ಅಗ್ರೆಷನು. ನೀವು ಒಂದನ್ನು ಅರ್ಥ ಮಾಡ್ಕೋಬೇಕು, ಜಸ್ಪ್ರೀತ್ ಬೂಮ್ರಾ ಅವರು ಯಾವುದೇ ಒಂದು ವಿಕೆಟ್ನ ತೆಗೆದಾಗ ಅಷ್ಟೊಂದು ಅಗ್ರೆಷನ್ನ ತೋರ್ಸೋದಿಲ್ಲ. ಅವರಿಗೇನೆ ಅಗ್ರೆಷನ್ ತೋರಿಸಿದ್ದಾರೆ ಅಂತ ಅಂದ್ರೆ ಅವರಿಗೆಷ್ಟು ಉರ್ದಿರ್ಬೇಡ ನೆನ್ನೆ, ನೀವು ಅರ್ಥ ಮಾಡ್ಕೊಳ್ಳಿ. ಸ್ಯಾಮ್ ಕಾನ್ಸ್ಟಸ್ ಪ್ಲೇಯರು ಚೆನ್ನಾಗಿ ಆಡ್ತೀಯ, ಚೆನ್ನಾಗಿದ್ರೆ ಸುಮ್ಮನೆ ಇದ್ರೆ ಒಳ್ಳೇದು. ನಮ್ಮ ಟೀಮ್ ಇಂಡಿಯಾ ಮೇಲೆಲ್ಲ ಬಾಲ ಬೀಚಕ್ಕೆ ಬಂತು ಅಂತ ಅಂದ್ರೆ ಇವತ್ತು ಕೊಟ್ಟಿದ್ದಾರೆ, ಇನ್ನೂ ಸಾಕಾಗಿಲ್ಲ ಅಂತಂದ್ರೆ ಬಿಚ್ಚು ಮತ್ತೆ ಕೊಡೋದಕ್ಕೆ ನಾವು ರೆಡಿಯಾಗಿರ್ತೀವಿ. ಕ್ಲೀನ್ ಬೋಲ್ಡು ಸ್ಯಾಮ್ ಕಾನ್ಸ್ಟಸ್. ಅದಾದ್ಮೇಲೆ ಕವಾಜ ಕವಾಜ ಬೂಮ್ರಾ ಅವರು ಅವರಲ್ಲೇ ಕ್ಯಾಚ್ನ ಕೊಟ್ಟಿರ್ತಾರೆ. ಇವತ್ತು ಏನಾಗೈತೋ ಗೊತ್ತಿಲ್ಲ. ಯಶಸ್ವಿ ಜೈಸ್ವಾಲ್ ಅವರು ಮೂರ್ ಮೂರು ಕ್ಯಾಚ್ನ ಬಿಡೋದು, ಸ್ವಲ್ಪ ರೋಹಿತ್ ಶರ್ಮಾ ಅವರು ಫಸ್ಟ್ರೇಷನ್ ಆಗಿದ್ದು ಕೂಡ ಉಂಟು. ಯಂಗ್ಸ್ಟಾರು ಸ್ವಲ್ಪ ಪ್ರೆಷರಲ್ಲಿ ಇದ್ರು ಅಂತ ಕಾಣಿಸುತ್ತೆ, ಬಿಟ್ಟಿದ್ದಾರೆ, ಏನು ಮಾಡೋದಕ್ಕಾಗೋದಿಲ್ಲ. ಕವಾಜನ ನಮ್ಮ ಸಿರಾಜ್ ಭಾಯ್ ಏನು ಬೌಲಿಂಗ್ ಇವತ್ತು, ತ್ರೀ ಎಕಾನಮಿಲಿ ಬೌಲಿಂಗ್ ಮಾಡ್ತಾ ಕ್ಲೀನು ಬೋಲ್ಡ ಮಾಡ್ತಿದ್ದಂಗೆ ಸಿರಾಜ್ ಭಾಯ್ ಸುಮ್ಮನೆ ಇರಬೇಕು ಮಗ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದಂಗೆನೆ ಕವಾಜ ಸುಮ್ಮನೆ ಹೋಗ್ತಾ ಇದ್ರು. ಫಸ್ಟ್ ಸೆಷನ್ಗೆ ಐವತ್ತೆರಡು ರನ್ನ ಹೊಡಿತಾರೆ ಆಸ್ಟ್ರೇಲಿಯಾ. ಟೀ ಬ್ರೇಕ್ ಬರುತ್ತೆ, ಐವತ್ತೆರಡಕ್ಕೆ ಎರಡು ವಿಕೆಟ್ನ ಕಳ್ಕೊಂಡಿರ್ತಾರೆ. ಹಂಗೆ ನೋಡೋದಕ್ಕೆ ಹೋಯ್ತು ಅಂತಂದ್ರೆ ಫಸ್ಟ್ ಸೆಷನ್ ನ್ಯೂಟ್ರಲ್ ಆಗೇನೆ ಇತ್ತು, ಸಮ ಅಂತಾನೆ ಹೇಳ್ಬೋದು. ಸೆಕೆಂಡ್ ಸೆಷನ್ ಬರ್ತಾರೆ, ಅಲ್ಲಿ ಕಾದಿತ್ತು ನೋಡಿ ಆಘಾತ.
ಬೂಮ್ ಬೂಮ್ ಬೂಮ್ರಾ ಏನಕ್ಕೆ ವರ್ಲ್ಡ್ ನಂಬರ್ ಒನ್ ಬೌಲರ್ ಅಂತ ಕರೀತಾರೆ ಅಂತ ಮತ್ತೆ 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 ಪ್ರೂವ್ ಮಾಡ್ತಾ ಇದ್ದಾರೆ. ಬೆಂಕಿ ಬೌಲಿಂಗು ಮಸ್ತು ಅಂತ ಅನ್ಕೊಳ್ಳಿ. ತೊಂಬತ್ತೊಂದು ರನ್ನಿಗೆ ಆರು wicket. Siraj Bhai Steve Smith the wicket ಎತ್ತಾರೆ, ಅದೊಂದು crucial wicket. Steve Smith reach ಮಾಡಿ ಆ ಸಿಕ್ಸ್ತ್ ಸ್ಟಂಪ್ ಸಿಕ್ಸ್ ಸ್ಟಂಪ್ ಏನಕ್ಕೆ ಸೆವೆಂತ್ ಏಯ್ತ್ ಸ್ಟಂಪಲ್ಲಿ ಹೋಗ್ತಾ ಇರೋ ಬಾಲ್ನ ಕೆತ್ಕದಿಕ್ ಹೋಗ್ತಾರೆ, ಸ್ಲಿಪ್ಪಲ್ಲಿ ಕ್ಯಾಚ್ ಆಗ್ತಾರೆ. ಸ್ಮಿತ್ ಅವರು ಸೀದಾ ವಾಕಿನ್ ಮಾಡ್ತಾರೆ. Alex Carey clean bowled clueless. ಇನ್ ಟ್ರಾವಿಸ್ ಹೆಡ್ ಪ್ರತಿ ಮ್ಯಾಚನ್ನು ಕೂಡ ನಮಗೆ ಕೂಳೆ ಕೊಡ್ತಾ ಇದ್ದಾರೆ. ಈಗ ಒಂದು ಎರಡು ಮೂರು ಇನ್ನಿಂಗ್ಸ್ ಇಂದ ಯಾಕೋ ಸೈಲೆಂಟ್ ಆಗೋಗ್ಬಿಟ್ಟಿದ್ದಾರೆ. ಬೂಮ್ರಾಗೆ ಬೆಂಕಿ ವಿಕೆಟ್ ಅಂತ ಅನ್ಕೊಳ್ಳಿ. ಸ್ಟ್ರೈಟ್ ಕ್ಯಾಚು ಕೆ ಎಲ್ ಅಲ್ಲ ನಿತೀಶ್ ಕುಮಾರ್ ರೆಡ್ಡಿಗೆ ಕೈಗೆನೆ ಹೋಗುತ್ತೆ. ಒಂಥರ ಮ್ಯಾಚ್ ಪ್ರಾಕ್ಟೀಸಲ್ಲಿ ಕೊಡ್ತಾರಲ್ಲ ಆ ಥರ ಇತ್ತು. ಸಖತ್ತಾಗಿ ಅದೊಂದು ಕ್ಯಾಚ್ ಮಾತ್ರ. ತೊಂಬತ್ತೊಂದು ರನ್ನಿಗೆ ಆರು ವಿಕೆಟ್ನ ಕಳ್ಕೊಂಡು ಫುಲ್ಲು ಪ್ರೆಸರು ಆಸ್ಟ್ರೇಲಿಯಾ. ಆಗ ಕಮಿನ್ಸ್ ಬರ್ತಾರೆ. ಕಮಿನ್ಸ್ ಒಬ್ಬ ಯಾಕೋ ಈಗ ಒಂದು ಎರಡು ಮೂರು ಮ್ಯಾಚಿಂದ ಹೆವಿ ಕ್ವಾಟ್ಲೆ ಕೊಡ್ತಾನೆ ಗುರು ಈ ಕಮಿನ್ಸು. ಬೆಂಕಿ ಸ್ಟಾರ್ಟ್ನ ತಗೊಂಡಿದ್ದು ಅಲ್ಲಿಂದ ಫಾರ್ಟಿ ಸಿಕ್ಸಿಗೆ ಗುರು, ಫಾರ್ಟಿ ಸಿಕ್ಸಿಗೆ ಕ್ಯಾಚ್ನ ಕೊಟ್ಟಿರ್ತಾರೆ ಯಾರು ಲಬುಶೇನ್ ಅವರು. ಸ್ಲಿಪ್ಪಲ್ಲಿ ಮತ್ತೆ ಬಿಡೋದು ಯಶಸ್ವಿ ಜೈಸ್ವಾಲ್. ಆಗಂತೂ ಸಖತ್ ಫಸ್ಟ್ರೇಷನ್ನ ತೋರಿಸ್ತಾರೆ. ಒನ್ not four ಏನೋ ಸ್ಕೋರ್ ಇತ್ತು, ಆರು ವಿಕೆಟ್ ಹೋಗಿತ್ತು. ಆ ಜಾಗದಲ್ಲಿ ಏನಾದ್ರು ಲಬುಶೇನ್ದು ವಿಕೆಟ್ ಬಂದಿತ್ತು ಅಂತ ಅಂದಿದ್ರೆ ಇವತ್ತು ದಿನದ ಪರಿಸ್ಥಿತಿನೇ ಬೇರೆ ಇರ್ತಿತ್ತು. ಇಂಡಿಯಾ ಸಖತ್ತು ಅಯ್ಯೋ ಅಪ್ಪರ್ ಹ್ಯಾಂಡಲ್ಲಿ ಇರ್ತಾ ಇದ್ರು ಅಂತ ಹೇಳ್ಬೋದು. ಬಟ್ ಅಲ್ಲೂ ಕ್ಯಾಚ್ನ ಬಿಡ್ತಾರೆ. ಅದಾದ್ಮೇಲೆ ಸಖತ್ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಾರೆ. ಒಂದು ಸೆವೆಂಟಿ ರನ್ ಪಾರ್ಟ್ನರ್ಶಿಪ್ ಆಗುತ್ತೆ. ಸೆವೆಂಟಿ ಅಲ್ಲ ಸಿಕ್ಸ್ಟಿ ಅಂತ ಕಾಣಿಸುತ್ತೆ. ಸಿಕ್ಸ್ಟಿ ರನ್ ಪಾರ್ಟ್ನರ್ಶಿಪ್ ಆಗ್ತಾ ಇದ್ದಂಗೆನೆ ಒನ್ ಫಾರ್ಟಿ ಏಯ್ಟಿಗೆ ಮಿಯಾ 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 ಬಾಯ್ ಅವರು ಬಂದು ಎಲ್ ಬಿ ಡಬ್ಲ್ಯೂಗೆ ಹೊಡಿತಾ ಇದ್ದಂಗೆನೆ ಯಾರಿಗೆ ಲಬುಶೇನಿಗೆ ಲಬುಶೇನ್ ಅವರು ಕಳೆದೋಗ್ತಾರೆ. ರಿವ್ಯೂನ ತಗೊಳ್ತಾರೆ. ಆದ್ರೂ ಅಂಪೈರ್ಸ್ ಕಾಲ್ ಔಟ್ ಬರ್ತಾ ಇದ್ದಂಗೆನೆ ನಮ್ಮ ಸಿರಾಜ್ ಬಾಯ್ ಫುಲ್ ಪರ್ಸನಲ್ ಆಗಿ ತಕೊಂಡ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ನಿನ್ನೆ ವಿರಾಟ್ ಬಾಯ್ಗೆ ಉರ್ಸಿರೋದ್ನ. ಏನು ಅಗ್ರೆಷನ್ ಇವತ್ತು ನಮ್ಮ ಸಿರಾಜ್ ಬಾಯಿಂದ. ಪರ್ಫಾರ್ಮೆನ್ಸಿಗೆ ತಕ್ಕನಾಗಿ ಇವತ್ತು ಅಗ್ರೆಷನ್ ತೋರಿಸಿದ್ದಾರೆ. ಈ ತರ ಸಿರಾಜ್ ಬಾಯ್ ಇತ್ತು, ಈ ತರ ಬೌಲಿಂಗ್ ಮಾಡ್ತು ಅಂತಂದ್ರೆ ಬೆಂಕಿ. ಅದಾದ್ಮೇಲೆ ಪ್ಯಾಟ್ ಕಮಿನ್ಸ್ ಅವ್ರನ್ನ ನಮ್ಮ ಜಡ್ಡು ಬಾಯ್ ಅವರು ಬಂದು ಎಲ್ ಬಿ ಡಬ್ಲ್ಯೂಗೆ ಅಲ್ಲ ಎಲ್ ಬಿ ಡಬ್ಲ್ಯೂ ಅಂತ ಹೇಳ್ತೀನಿ, ಸ್ಲಿಪ್ ಕ್ಯಾಚ್ ರೋಹಿತ್ ಶರ್ಮಾ ಅವರು ಬೆಂಕಿ ಕ್ಯಾಚ್ನ ಹಿಡಿತಾರೆ. ಆ, ಅಲ್ಲಿಂದ ಅಲ್ಲಿಂದ ಇನ್ನೂ ಒಂದು ಇನ್ಸಿಡೆಂಟ್ ಆಗುತ್ತೆ. ಏನಪ್ಪಾ ಅಂತಂದ್ರೆ ಲಬುಶೇನ್ ಅವರು ಮೂರ್ ಬಾಲ್ಗೆ ಬೀಟನ್ ಆದಾಗ ಇವರು ಸಿರ ನಮ್ಮ ಜಸ್ಪ್ರೀತ್ ಬುಮ್ರಾ ಅವರು ಒಂದನ್ನು ಹೇಳ್ತಾರೆ, I ever seen ಸಖತ್ ಲಕ್ಕಿರುವಂತ ಬ್ಯಾಟ್ಸ್ಮನ್ ನಾನು ನೋಡಿರೋದು ಅದು ಲಬುಶೇನ್ ಅಂತ ಹೇಳ್ತಾರೆ. ಏನಕ್ಕೆ ಅಂದ್ರೆ ಮೂರ್ ಬಾಲ್ ಅಷ್ಟೇ ಸ್ಟಂಪ್ಸಿಗೆ ಕ್ಲೋಸ್ ಆಗಿ ಹೋಗುತ್ತೆ, ಬೀಟನ್ ಆಗ್ತಾ ಇರ್ತಾರೆ, ಬಟ್ ಬೋಲ್ಡ್ ಆಗ್ತಾ ಇರೋದಿಲ್ಲ. ಅದಾದ್ಮೇಲೆ ಲಾಸ್ಟ್ ಪಾರ್ಟ್ನರ್ಶಿಪ್ಪಿಗೆ ಇಂಡಿಯಾ ಇವತ್ತೊಂದು ಹದಿನೈದು ಓವರ್ನ ಆಡ್ತಾರೆ, ಒಳ್ಳೆ ಅಪ್ಪರ್ ಹ್ಯಾಂಡಿಗೆ ಹೋಗ್ತಾರೆ, ಒಂದು ಅರವತ್ತು ಎಪ್ಪತ್ತು ರನ್ನ ಹೊಡಿತಾರೆ ಅಂತ ಎಲ್ಲ ಕಾಯ್ಕೊಂಡು ಕೂತಿದ್ರೆ ಇಂಡಿಯನ್ಸು. ಲಾಸ್ಟಿಗೆ ಬಂದು ಕ್ವಾಟ್ಲೆ ಕೊಟ್ಬಿಟ್ರಲ್ಲ ಗುರು. ಅದು ಯಾರು? ನೇತನ್ ಲಯನು ಬೋಲ್ಯಾಂಡು ಹದಿನೆಂಟು ಓವರು ಬ್ಯಾಟಿಂಗ್ನ ಆಡಿರೋದು ಗುರು ಇವರಿಬ್ರು ಸೇರ್ಕೊಂಡು ಹುಚ್ಚಿಡಿಸ್ಬಿಟ್ರು ಅಂತ ಅನ್ಕೊಳ್ಳಿ. ನಾನು ಈಗ ಔಟ್ ಆಗ್ತಾರೆ, ಈಗ ಔಟ್ ಆಗ್ತಾರೆ, ಈಗ ಔಟ್ ಆಗ್ತಾರೆ ಅಂತ ಕಾಯ್ಕೊಂಡನೇ ಕೂತಿದ್ದೀನಿ. ಅವ್ರು ಔಟೇ ಆಯ್ತಿಲ್ಲ. ಫೋರ್ ಮೇಲೆ ಫೋರು, ಫೋರ್ ಮೇಲೆ ಫೋರು. ಅದ್ರೊಳಕ್ಕೂ ಬೇರೆ ಬೂಮ್ರಾ ಅವರು ಸ್ಲಿಪ್ಪಲ್ಲಿ ಕ್ಯಾಚ್ ಆಗೈತೆ ಯಾರಿಗೆ, ಕೆ ಎಲ್ ರಾಹುಲಿಗೆ ನೋ ಬಾಲ್ನ ಹಾಕಿದ್ದಾರೆ. ಸಖತ್ ಅನ್ಫಾರ್ಚುನೇಟ್ ಅಂತ ಹೇಳ್ತೀನಿ, ಏನು ಮಾಡೋಕ್ಕಾಗೋದಿಲ್ಲ. ಲಾಸ್ಟ್ ವಿಕೆಟ್ ಅದೊಂದನ್ನ ಬೇಗ ಎತ್ತಿತ್ತು ಅಂತ ಅಂದಿದ್ರೆ ಕಂಪ್ಲೀಟ್ ಡೇನೇ ಇಂಡಿಯಾ ಕಡೆ ಇರ್ತಿತ್ತು. ಈಗ ಎರಡು ಸೆಷನ್ ನಮ್ಮ ಕಡೆಗೆ ಅಂದ್ರೆ ಲಾಸ್ಟ್ ಸೆಷನ್ ಅವ್ರು ಎತ್ತಾಕೊಂಡಿದ್ದಾರೆ. ಆಸ್ಟ್ರೇಲಿಯಾ ಮುನ್ನೂರ ಮೂವತ್ತ್ಮೂರು ರನ್ನ ಲೀಡಲ್ಲಿ ಐತೆ. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಒನ್ ಡೇ ಮೂರು ಸೆಷನು ಬೇಗನೆ ಎತ್ತುತ್ತಾರೆ ನಾಳೆ ವಿಕೆಟ್ನ, ಅದು ಬೇರೆ ವಿಷಯ. ಮೂರು ಸೆಷನಲ್ಲಿ ಇಂಡಿಯಾ ಮ್ಯಾಚ್ನ ಗೆಲ್ಲೋದಿಕ್ಕೆ ಆಡ್ತಾರೆ ಇಲ್ಲ ಡ್ರಾಗ್ ಆಡ್ತಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ಗೆಲ್ಲೋದಿಕ್ಕೇನೆ ಆಡಬೇಕು. ಇಲ್ಲಿ ತಿನ್ಕಾಡ್ಕೊಂಡು ಸ್ಕೋರ್ ಮಾಡಬೇಕು ಆ ಥರ ಎಲ್ಲ ಅಂತ ಅಲ್ಲ, ತಿನ್ಕಾಡ್ಕೊಂಡು ಡಿಫೆನ್ಸ್ನೆಲ್ಲ ಆಡ್ತೀವಿ ಅಂತ ಅಂದರೆ ನಿಜ ಇಂಡಿಯಾ ಗೆಲ್ಲೋದಿಲ್ಲ, ಆಲ್ ಔಟ್ ಆಗ್ತಾರೆ. ಇಲ್ಲ ಅಗ್ರೆಸಿವ್ ಅಪ್ರೋಚಲ್ಲಿ ಬಂದು ಗೆಲ್ಲೇಬೇಕು ಅಂತ ಬಂದರೆ ಈಸಿಯಾಗಿ ಹೊಡೆದಾಕ್ಬೋದು ತ್ರೀ ಫಿಫ್ಟಿ ರನ್ಸ್ನ. ನೋಡೋಣ ಏನು ಮಾಡ್ತಾರೆ ಇಂಡಿಯಾ ಅಂತ ಕಾಯ್ತಾ ಇದ್ದೀನಿ. ಏನಾಗುತ್ತೆ ನಾಳೆ ನೋಡೋಣ ಗೈಸ್. ಸಖತ್ ಅಂದರೆ ಸಖತ್ ಕ್ಯೂರಿಯಾಸಿಟಿನ ಊಟ ಹಾಕೈತೆ. ಇಂಡಿಯಾ ಬೆಂಕಿ ಕಮ್ಬ್ಯಾಕು ಈ ಟೆಸ್ಟ್ ಮ್ಯಾಚಿಗೆ ಅಂತ ಹೇಳ್ತೀನಿ. ನಾಳೆ ಸಿಗೋಣ, ಅಲ್ಲಿವರೆಗೂ ಓಕೆ ಫ್ರೆಂಡ್ಸ್, ಬಾಯ್.